ಮಾಗಡಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಾಹಕರಲ್ಲಿ ಕಾಮನ್ ಸಾಫ್ಟ್ವೇರ್ ಬಗ್ಗೆ ಇದ್ದ ದ್ವಂದ್ವ ನಿಲುವುಗಳ ಬಗ್ಗೆ ಪಟ್ಟಣದ ಬಿಡಿಸಿಸಿ ಬ್ಯಾಂಕ್ ಶಾಖೆಯ ಸಭಾಂಗಣದಲ್ಲಿ ಮಾಗಡಿ ತಾಲೂಕು ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಿವಿ ರಾಜಣ್ಣ ಮತ್ತು ಗಿರೀಶ್ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು.
ಆಫೀಸರ್ಗಳಿಗೆ ಅವ್ರು ಹೇಳಿದ್ದೆಲ್ಲನೂ ಮಾಡಬೇಕು ಅಂತ ಏನಿಲ್ಲ. ನನಗೆ ಒಬ್ರು ಸೂಪರ್ವೈಸರು 5.5 ಲಕ್ಷ ಬರ್ಕೊಟ್ರು. 5.5 ಲಕ್ಷ ನೀನು ಕಟ್ಟಬೇಕು, ಲೋಕಲ್ ಸೇಲು ದಿನ ಇಷ್ಟೇ. ಅವತ್ತು ಒಂದಿನ ಬಂದ್ಬಿಟ್ಟ ಅವರು ಇಷ್ಟೇ ಹೋಯ್ತು ಅಂತ ಇಂಟು 38 ಇಂಟು 3 ವರ್ಷ ಅಂತ ಹಾಕಿದ್ರು. 5.5 ಲಕ್ಷ ಬರ್ಕೊಟ್ರು. ಲೋಕಲ್ ಸೇಲ್ ಹೋಗದೆ ಅಂತ ಬರ್ಕೊಟ್ಟಿರೋದು ನನ್ನ ಹತ್ರ ದಾಖಲೆ ಇದೆ. ನಾನು ಕುಡಿಕಟ್ಟೆಯಿಂದ ಬಂದು ಚಕ್ರಬಾವಿ ಕೆಲಸ ಮಾಡಿ ನಾನು ದಂಡ ಕಟ್ಟಿದ್ರೆ ನನ್ಗೆ ಅದು ಕ್ಲೋಸ್ ಲೆಕ್ಕ. ಅದೇ 5.5 ಲಕ್ಷನ ನಾನು ಹೈಕೋರ್ಟ್ಗೆ ಕೇಸ್ ಹಾಕಿ ನಿನ್ನೆ ಹೇಳ್ಕೊಂಡ್ ಬರ್ತೀನಿ ಅಂತ ಹೇಳಿ.
ಬರೀ ಕರೆಯಲ್ಲ, ಇಲ್ಲ ನಮ್ಮ ಪರವಾಗಿ ಸಂಘಗಳಿಂದ ಹೋಗಿ ಅಧ್ಯಕ್ಷಗಳು ಯಾರು ಈ ವಿಚಾರ ಮಂಡಿಸಲ್ಲ. ಯಾಕೆಂದ್ರೆ ಎಲ್ಲಾರು ತಿಳುವಳಿಕೆ ವಸ್ತ್ರ ಇಲ್ಲ. ಯಾರಾದ್ರೂ ತಿಳುವಳಿಕೆ ವಸ್ತು ಏನೋ ಕೇಳಕ್ ಹೋಯ್ತು ಅಂತಂದ್ರೆ ಅವ್ನ ನಮ್ಮ ಅದನ್ನ ಏನ್ ಮಾತಾಡಿದ್ನೋ ಅದನ್ನ ಅದರಿಂದ ತೆಗೆದು ಬಿಸಾಕ್ತಾರೆ. ಇದು ಇರೋಂಥ ಚಾಲ್ತಿಲಿರುವಂತ ವಿಚಾರ. BMC ಇದೇ ನಂದು 5,000 ಸೊಸೈಟಿ, ನಂದು 5,000 BMC collection ಬಂದ್ರು ಒಂದ್ ದಿವಸ. ಇದೇ ಮಂಜುಳಾ ಮೇಡಮ್ ಕಲೆಕ್ಷನ್ ಬಂದ ಕಲೆಕ್ಷನ್ ಬಂದಾಗ ಬೆಳಿಗ್ಗೆ ಶಿಫ್ಟ್ ಬಂದ್ರು. ನಾನೇನ್ ಮಾಡ್ತೀನಿ, 4-5 ನನಗೆ ಜನರಲ್ ಫ್ಯಾಕ್ಟರ್ ಇದ್ರೆ 4-7 ತಗೊಂತೀನಿ, 4-3 ಇದ್ರೆ 4-5 ತಗೊಂತೀನಿ. ಇವ್ರದ್ದು ರೂಲ್ಸ್ ಏನು, 4-3 ಇದ್ರೆ 4-4 ತಗೋ, 4-1 ಇದ್ರೆ 4-2 ತಗೋ ಅಂತ ಇವ್ರದ್ದು. ಇವ್ರು ಹೇಳ್ತಲೇ ಅವ್ರೆ, ನಾನು 8 ವರ್ಷದಿಂದ ಎರಡು ಫ್ಯಾಟ್ ತಗೊಂಡೇ ಬಿಡ್ತೀನಿ. ಯಾಕೆಂದ್ರೆ ನಾನು ಬೇರೆ ಸೊಸೈಟಿಯನ್ನು ಅವಲಂಬಿಸಲ್ಲ, ಅವನಿಗೆ ನಷ್ಟನೂ ಮಾಡಿಲ್ಲ, ನಾನು ಕ್ವಾಲಿಟಿ ವಿಚಾರದಲ್ಲಿ ರಾಜಿನೂ ಆಗಲ್ಲ. ಮಾಡಿದೆ. ಕೊನೆಗೆ ಕಲೆಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಇದೇ ಮಂಜುಳಾ ಮೇಡಮ್ ಅವರು, ಇದು ಒಂದು 44,000 ರೂಪಾಯಿ ಚಲನ್ ಬರೀತಾ ಇದ್ದೀನಿ ಅಂತ BDCC bank challan ಇಸ್ಕೊಂಡು ಬರೆದು ಕೊಟ್ಟರು. ಕಾರಣ ಕೇಳಿದೆ ನಾನು, ಏನು ಮೇಡಮ್ ಅವ್ರೆ 44,000 ರೂಪಾಯಿ? ಅದೇ ನೀವು ಎಕ್ಸ್ಟ್ರಾ ತಗೊಬಿಟ್ಟಿದ್ದೀರಲ್ಲ, ಅದನ್ನ ಇವಾಗ MD Bamul ಅಂತ ಡಿ ಕಾಂಟ್ಯಾಕ್ಟ್ ಬರ್ತೀವಿ. ಯಾರ ಮನೆಗೆ ತಗೊಂಡಿದ್ದೀರ? ನಿಮ್ಮ ಸೊಸೈಟಿಗೆ ನೀವು ಹಂಗಾದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಾನು ಏನು ಬೇಕೋ ಮಾಡಿಲ್ಲ. ನಾನು ಸೊಸೈಟಿಲಿ ಎಷ್ಟು ಖರ್ಚಾಯ್ತದೆ, ಪ್ರತಿ ತಿಂಗಳು ಜಮಾ ಖರ್ಚಾಗ್ತಾ ಇದೆಯಾ, ಯಾಕೆ ಇಷ್ಟು ಖರ್ಚು ಮಾಡ್ತಾ ಇದೆಯಾ, ಯಾಕೆ ನಿಲ್ಸು ಇದನ್ನ BMCಗೋಸ್ಕರ ಮಾಡಬೇಡ ಅಂತ ಯಾವತ್ತಾರು ಹೇಳಿದ್ದೀರಾ? ಹೇಳಿಲ್ಲ ತಾನೆ. ಫ್ಯಾಟ್ ತಗೋಬೇಡ ಅಂತ ಹೇಳೋದು ನಿಮ್ಗೆ ಏನು ಅಧಿಕಾರ ಐತೆ? ಹಂಗಲ್ಲ ರೀ, ಇದು ಇವತ್ತು ಕಟ್ಟಬೇಕು. BM order ಮಾಡೋರು ಯಾರು, ರಂಗಸ್ವಾಮಿ ಅವರು ಮ್ಯಾನೇಜರು. ಚಲನ್ ಇಸ್ಕೊಂಡೆ, ಅರ್ಧೆ ಡಸ್ಟ್ಬಿನ್ ಒಳಗೆ ಎಸ್ದೆ.